ಅಜ್ಞಾನ ಕಳೆದು ಸುಜ್ಞಾನ ಬೆಳಗಿಸುವ ಶಿವನೇ ರಾಜ್ಯದಲ್ಲಿ ಸಂಭ್ರಮ ಸಡಗರದ ಶಿವರಾತ್ರಿ ಆಚರಣೆ. ಮಹಾಶಿವರಾತ್ರಿ ಸಾಮಾನ್ಯ ದಿನಗಳಂದು ಹಗಲಿನಲ್ಲಿ ಶಿವನಿಗೆ ಪೂಜೆ ನಡೆಯುತ್ತದೆ. ಆದರೆ ಶಿವರಾತ್ರಿಯ ದಿನದಂದು ಮಾತ್ರ ರಾತ್ರಿ ವೇಳೆ ಪೂಜೆ ನಡೆಯುತ್ತದೆ. ರಾತ್ರಿ ಎಂದರೆ ಕತ್ತಲು, ಕತ್ತಲು ಎಂದರೆ ಅಜ್ಞಾನ. ಈ ದಿನದಂದು ಶಿವನನ್ನ ಜಪಿಸಿದ್ರೆ ಅಜ್ಞಾನ ತುಂಬಿರುವ ಶಿವ ಸಂಚರಿಸಿ ಜ್ಞಾನ ದೀಪಗಳನ್ನ ಬೆಳಗುತ್ತಾನೆ ಎಂಬ ನಂಬಿಕೆ ಇದೆ. ಇಂದು ಈ ವಿಶೇಷ ಹಬ್ಬವನ್ನ ಇಡೀ ದೇಶದ ಕೋಟ್ಯಾಂತರ ಹಿಂದೂಗಳು ಆಚರಣೆ ಮಾಡುತ್ತಿದ್ದು, ಕರ್ನಾಟಕದ ಹಲವೆಡೆ ಇಂದು ಬೆಳಗ್ಗೆಯಿಂದಲೇ ಶಿವರಾತ್ರಿ ಸಂಭ್ರಮ ಮನೆ ಮಾಡಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಮಹಾಶಿವರಾತ್ರಿಯನ್ನ ಆಚರಿಸಲಾಗುತ್ತದೆ. ತನ್ನ ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳಿಗೆ ಎಂದಿಗೂ ನಿರಾಸೆ ಮಾಡದ ದಯಾಮಯಿ ಶಿವನಿಗೆ ಇಂದು ವಿಶೇಷ ಪೂಜೆ ನೆರವೇರಲಿದೆ. ಈ ಹಬ್ಬದಂದು ದಿನವಿಡೀ ಪೂಜೆ, ಉಪವಾಸ ಮಾಡಿ ರಾತ್ರಿ ಇಡೀ ಜಾಗರಣೆ ಮಾಡಿ ಕೈಲಾಸನಾಥ ಶಿವನನ್ನ ಆರಾಧಿಸಲಾಗುವುದು. ಇದು ಭಾರತೀಯ ಸಂಪ್ರದಾಯವಾಗಿದೆ.
ಸದಾ ಭಕ್ತ ಜನರಲ್ಲಿ ಆ, ಆಶೀರ್ವಾದದಿಂದ ಎಷ್ಟೋ ಜನರ ಹೊಟ್ಟೆ ತುಂಬುವ ಕೆಲಸ ಮಾಡಿದ್ದಾನೆ. ಕಾಮಧೇನು ಪಾಲ್ಸದಲ್ಲಿ ನೆಲೆಸಿದ್ದು ಸದರಿ ಆ, ಎಷ್ಟೋ ವರ್ಕರ್ಸ್ಗೆ ಅನ್ನ ಹಾಕಿದ್ದು ಪುಣ್ಯಭೂಮಿಯಾಗಿದೆ.
ಶಿವರಾತ್ರಿ ದಿವಸ.
ಶಿವರಾತ್ರಿ.
ಈಗ ಈಗ ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿರಾ ದೇವ್ರ ದರ್ಶನಕ್ಕೆ ನೀವು?
ನಾ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ದೀನಿ.
ಹಾ.
ನನ್ನ ಹೆಸರು ಚಂದ್ರಕಾಂತ್ ಗುರು ಅಂತ. ನಾನು ಇಲ್ಲೇ ಮೂವತ್ನಾಲ್ಕು ವರ್ಷ ಎಂಟು ತಿಂಗಳ ಹದಿನಾಲ್ಕು ದಿವಸ ಕೆಲಸ ಮಾಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಪಾಂಡವರು ಆಡಿದ ಭೂಮಿ ಅದ. ಇಲ್ಲಿ ಅನ್ನಕ್ಕೆ ಎಂದೂ ಕೊರತೆ ಇಲ್ಲ. ಯಾರೇನು ಮಾಡ್ತಾರೋ ಅದು ಗೊತ್ತಿಲ್ಲ. ಇಲ್ಲಿ ಅನ್ನಕ್ಕೆ ಯಾರು ಕೊರತೆ ಇಲ್ಲ. ಪರಮಾತ್ಮನ ಅನ್ಸ್ಕೊಂಡು ಯಾರು ದುಡ್ದಾರಲ್ಲ ಭಕ್ತಿಯಿಂದ, ಅವ್ರು ಎಲ್ಲೆಲ್ಲೆಲ್ಲ ಹೋಗಿ ಕೇಸಿಂದ ಭಾಳ ಆನಂದದ ಅಂದಾರ. ಯಾಕಂದ್ರೆ ಪರಮಾತ್ಮ ಅಂತದ ಆಶೀರ್ವಾದ ಐತೆ ಮಹಾಲಿಂಗೇಶ್ವರದ. ಇದು ಪಾಂಡವ್ರ ಕಾಲಕ್ಕಿರ್ತದ ಬಂದೈತೆ. ಸರ್ ಸಾಧಾರಣ ಸಾವಿರಾರು ವರ್ಷದಿಂದ ಇತಿಹಾಸ ಐತೆ. ಅದೈತೆ. ಪೂಜಾರಿಗಳು ಯಾರಪ್ಪ ಅಂತಂದ್ರೆ ಕೊಣ್ಣೂರು ತಡಸನ ಪೂಜಾರಿಗಳು ಅದಾರ. ಅದಕ್ಕೆ ಇದು ವರ್ಷ ಪ್ರತಿ ವರ್ಷ ಶ್ರಾವಣ ದಿವಸ, ಇತರ ದಿವಸ, ಯಾವಪ್ಪ ಅಂದ್ರೆ ಶಿವರಾತ್ರಿ ದಿವಸ
ಅಲ್ಲ, ಶಿವರಾತ್ರಿಯಲ್ಲಿ ವಿಶೇಷ ಪೂಜೆ ಅಂತ ಹೇಳ್ತಾರೆ.
ವಿಶೇಷ ಪೂಜಾ ಕಾರ್ಯಕ್ರಮ ಕಾರ್ಯಕ್ರಮ ಅಂದ್ರೆ ಅರವತ್ತು ಮುಂಜಾನೆ ಬೆಳಗ್ಗೆ ಎದ್ದರಿಂದ ಆ, ಅಭಿಷೇಕ ಚಾಲು ಇರ್ತೈತಿ. ಆ ನಂತರ ಭಜನೆಗಳು ಚಾಲು ಇರ್ತಾವು. ಆ ನಂತರ ಪೂಜಾ ವೈಖರಿಗಳು ಚಾಲು ಇರ್ತಾವು.
ಅನ್ನ ಪ್ರಸಾದ ಅನ್ನ ಪ್ರಸಾದ.
ಆ ನಂತರ ಎರಡು ದಿವಸ ಹಿಂದ ನಾಳೆ ಆ, ಅನ್ನ ಪ್ರಸಾದ ಇರ್ತೈತಿ. ಇಲ್ಲಿನ ಲೋಕಲ್ ಎಮ್ ಎಲ್ ಎಗಳು ಸಹಿತ ಬರ್ತಾರ. ಆ ನಂತರ ರಾಜಕಾರಣಿಗಳು ಬರ್ತಾರ, ಸಾಧು ಸಂತರು ಬರ್ತಾರ. ನಾಲ್ಕು ಕರೆಕ್ಟ್ ನಾಲ್ಕುವರೆಗೆ ಪ್ರತಿ ವರ್ಷ ಮೈಡಿ ಮಠ ಜಗದ್ಗುರು ಪವಾಡೇಶ್ವರ ಡಾಕ್ಟರ್ ಪವಾಡೇಶ್ವರ ಹಸ್ತದಿಂದ ಆ, ತೇರು ಜಗ್ತದ ಇದು.
ನಾಲ್ಕೂವರೆಗೆ.
ಹಾ, ಹಿಂಗಾಗಿ ಇದು ವಂಶ ಪರಂಪರೆ ಬಂದ ಇದು ನೂರಾರು ವರ್ಷಗಳಿಂದ ಬಂದಂತ ಪದ್ಧತಿ ಐತಿ. ಅದಕ್ಕೆ ಇದನ್ನ ಇಲ್ಲಿ ನಡ್ಕೊಂಡು ಭಾಳ ಸುಖ ಆಗ್ತೈತೆ ಅಂತ ನಾ ಹೇಳಕ್ ಬಯಸ್ತೇನೆ.
ಈಗ ಭಜನೆ ಆಯ್ತಲ್ರಿ, ನಿರಂತರ ಭಜನೆನಾ ಇದು ನಾಳೆವರೆಗೆ?
ಹಾ, ಇದು ನಿರಂತರ ಭಜನೆ ಇರ್ತೈತಿ. ಇದು ನಿರಂತರ ಭಜನೆ ಇರ್ತೈತಿ. ಒಂದನೇದ ಶ್ರಾವಣ ಮಾಸದಾಗ ಪ್ರತಿ ಪ್ರತಿ ತಿಂಗಳ ಗಂಟ್ಲೆ ಶ್ರಾವಣ ಮಾಸದಾಗ ಏನಪ್ಪ ಅಂದ್ರೆ ಎರಡೂವರೆ ಭಜನ, ಎರಡೂವರೆ ಪ್ರಸಾದ, ಮತ್ತು ಬಂದು ಹೋಗುವ ಮ- ಜನಸಂಖ್ಯೆ ಹೆಚ್ಚಿರ್ತೈತಿ. ಈಗ ಇಲ್ಲಿ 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 ಬರೋರು ಎಲ್ಲಪ್ಪ ಅಂದ್ರ ಮಹಾರಾಷ್ಟ್ರ, ತಮಿಳ್ನಾಡಿನಿಂದನೂ ಬರ್ತಾರೆ. ಮಹಾರಾಷ್ಟ್ರ ಭಕ್ತರು ಭಾಳ ಅದಾರ. ಹಾ, ಮಹಾರಾಷ್ಟ್ರ ಭಕ್ತರು ನನಗೆ ಗೊತ್ತಿದ್ದೇವೆ, ಮಹಾರಾಷ್ಟ್ರ ಭಕ್ತರು. ಇದಕ್ಕೆ ಯಾರು ನಡ್ಕೊಂಡಲ್ಲ ಪರಮಾತ್ಮ ಇರ್ತಾನ. ಆ ಪರಮಾತ್ಮ ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಕೊಂತ. ಹರ ಓಂ ತತ್ಸತ್ ಪರಬ್ರಹ್ಮ.